ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ghana Ganapathy. ಇವತ್ತು ಸಿಂಪಲ್ ಆಗಿರುವಂಥ ಕ್ರೋಶ ಕುಚ್ಚು ಡಿಸೈನ್ ನೋಡೋಣ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಓಕೆ, ಶುರು ಮಾಡೋಣ. ಇದಕ್ಕೆ ಆರೆಳೆ ದಾರ, ಹಾಗೆಯೇ 10 ನಂಬರ್ ನೀಡಲ್, ಹಾಗೆ ಸ್ಮಾಲ್ ಬೀಡ್ಸ್. ಶುರು ಮಾಡೋಣ. ಮೊದಲಿಗೆ ಸಿಂಗಲ್ not ಹಾಕೋಬೇಕು. ಮತ್ತೊಮ್ಮೆ ಸಿಂಗಲ್ not ಹಾಕೊಳ್ತೀನಿ. 2 ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ಸಿಂಗಲ್ not. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆಯೇ ಶೇರ್ ಮಾಡಿ. ಮತ್ತೊಮ್ಮೆ 2 chain, single knot, 2 chain, single knot, 2 chain, single knot. ಹೀಗೆ 5 ಟೈಮ್ ಸಿಂಗಲ್ not ಬರುವ ಹಾಗೆ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಅಲ್ಲಿಂದ ಟರ್ನ್ ಮಾಡಿ ಮೊದಲನೇ ಗ್ಯಾಪಿಗೆ ನೀಡಲ್ ಹಾಕಬೇಡಿ. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಸೆಕೆಂಡ್ ಇದೆ ಅಲ್ವಾ, ಅಲ್ಲಿಗೆ ಡಬಲ್ ಕ್ರೋಶೆ ಮಾಡ್ಕೊಳ್ಳೋಣ. ಮತ್ತೆ ಡಬಲ್ ಕ್ರೋಶೆ, ಮತ್ತೆ ಡಬಲ್ ಕ್ರೋಶೆ, ಹೀಗೆ 8 ಟೈಮ್ಸ್ ಡಬಲ್ ಕ್ರೋಶೆ ಮಾಡ್ಕೋಬೇಕು. 5, 6, 7, 8, 8 ಟೈಮ್ಸ್ ಡಬಲ್ ಕ್ರೋಶೆ ಮಾಡ್ಕೊಳ್ತೀನಿ. ಅನಂತರ ಇಲ್ಲಿ ಸಿಂಗಲ್ not ಇದೆ ಅಲ್ವಾ, ಅಲ್ಲಿಗೆ ಮತ್ತೊಮ್ಮೆ ಸಿಂಗಲ್ not ಮಾಡ್ಕೊಳ್ತೀನಿ. 2 ಚೈನ್, 2, ಇಲ್ಲಿ ಸಿಂಗಲ್ not ಇದೆ ಅಲ್ವಾ, ಅಲ್ಲಿಗೆ ಸಿಂಗಲ್ not ಮಾಡ್ಕೊಳ್ತೀನಿ. ಮತ್ತೆ ಟರ್ನ್ ಮಾಡ್ಕೊಳ್ಳಿ. 3 ಚೈನ್, 2, 3, ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಅಲ್ಲಿಗೆ ನೀಡಲ್ ಹಾಕಿ ಸಿಂಗಲ್ ಕ್ರೋಶೆ, ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಈ ಗ್ಯಾಪಿಗೆ ನೀಡಲ್ ಹಾಕಿ ಡಬಲ್ ಕ್ರೋಶೆ ಮಾಡ್ಕೊಳ್ತೀನಿ. ಮತ್ತು 3 ಚೈನ್, 2, 3, ಈ ಗ್ಯಾಪ್ ಒಳಗೆ ನೀಡಲ್ ಹಾಕಿ ದಾರನ ತಂದು ಒಂದು ಸಿಂಗಲ್ ಕ್ರೋಶೆ. ಈಗ ಒಂದು ಪಿಕೌಟ್ ಆಯಿತು. ಹಾಗೇನೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. 3 ಚೈನ್, 1, 2, 3, ಗ್ಯಾಪ್ ಒಳಗೆ ನೀಡಲ್ ತಂದು ಒಂದು ಸಿಂಗಲ್ ಕ್ರೋಶೆ. ಹೀಗೇನೆ ಕೊನೆವರೆಗೂ ಮಾಡ್ಕೊಂಡು ಹೋಗ್ಬೇಕು. ಪಿಕೌಟ್ ಬರುವ ಹಾಗೆ ಮಾಡ್ಕೊಳ್ಳಿ. ತುಂಬಾನೇ ಈಸಿ ಇದೆ. ಕೊನೆವರೆಗೂ ಪಿಕೌಟ್ ಹಾಕೊಂಡು ಡಬಲ್ ಕ್ರೋಶೆ ಹಾಕೊಂಡು ಹೋಗಿ ನೀಡಲ್ ಮೇಲೆ ದಾರ ಸುತ್ಕೊಂಡು ಗ್ಯಾಪಿಂದ ನೀಡಲ್ ತಂದು ಡಬಲ್ ಕ್ರೋಶೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಅನಂತರ 3 ಚೈನ್, 2, 3, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, 3 ಚೈನ್, 2, 3, ಗ್ಯಾಪ್ ಒಳಗಿಂದ ನೀಡಲ್ ತಂದು ಒಂದು ಸಿಂಗಲ್ ಕ್ರೋಶೆ ಪಿಕೌಟ್, ಮತ್ತೆ ನೀಡಲ್ ಮೇಲೆ ದಾರ, 1, 2, 3, ಗ್ಯಾಪ್ನಿಂದ ನೀಡಲ್ ತಂದು ಒಂದು ಸಿಂಗಲ್ ಕ್ರೋಶೆ ಗೆಲ್ ಬರುತ್ತೆ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ದಾರ, 1, 2, 3, 4, 5, 6, 7, 8, 9, 9 ಪಿಕೌಟ್ ಬಂದಿದೆ. ಹೀಗೆ ಮಾಡ್ಕೊಳ್ಳಿ. ಪುನಃ ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಅನಂತರ 3 ಬೀಡ್ ಹಾಕೋಬೇಕು. ಬೀಡ್ ಲಾಕ್ ಮಾಡಬೇಡಿ, ಡೈರೆಕ್ಟಾಗಿ ನೀಡಲ್ನ ತಂದು ಮಾಡ್ಕೊಳ್ಳಿ. ಹೀಗೆ ನಂತರ 4 ಚೈನ್, 1 2 3 4. ಇದು ಕುಚ್ಚು ಹಾಕ್ಲಿಕ್ಕಿರೋದು. ನೀವು ಕುಚ್ಚು ಬೇಡ ಅಂದರೆ ಬೀಡೆ ಹಾಕೋಬೋದು. ನಾನಿಲ್ಲಿ ಕುಚ್ಚು ಇರೋದು 4 ಚೈನ್ ಹಾಕೊಳ್ತಾ ಇದ್ದೀನಿ. ಹೀಗೆ ಮತ್ತೆ ದಾರನ ಮೇಲೆ ಕೆಳ್ಕೊಳ್ಳಿ. 3 ಬೀಡ್ ಹೀಗೆ ದಾರ, ಇನ್ನೊಂದು ಸಿಂಗಲ್ ಕ್ರೋಶೆ, 2 ಚೈನ್, 1 2 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸಿಂಗಲ್ ಕ್ರೋಶೆ ಹಾಕೊಳ್ಳಿ. ಮತ್ತೆ 1 2 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸಿಂಗಲ್ ಕ್ರೋಶೆ, 1 2 ಮತ್ತೊಮ್ಮೆ. ನಂತರ ಟರ್ನ್ ಮಾಡ್ಕೊಳ್ಳಿ. ನೀಡಲ್ ಮೇಲೆ ದಾರ ಸುತ್ಕೊಂಡು ಮೊದಲನೇ ಗ್ಯಾಪಿಗೆ ಹಾಕ್ಕೋಬೇಡಿ, ಸೆಕೆಂಡ್ ಗ್ಯಾಪಿಗೆ ನೀಡಲ್ ಹಾಕೊಂಡು ಡಬಲ್ ಕ್ರೋಶೆ ಮಾಡ್ಕೊಳ್ತೀನಿ. 3 ಚೈನ್, 2 3. ಅದನ್ನ ಈ ಗ್ಯಾಪ್ನಿಂದ ನೀಡಲ್ ತಂದು ಒಂದು ಸಿಂಗಲ್ not, ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಡಬಲ್ ಕ್ರೋಶೆ ಆಯಿತು. 3 ಚೈನ್, 2 3. ಅದನ್ನ ಸಾರಿ ಸಿಂಗಲ್ ಕ್ರೋಶೆ 5 ಟೈಮ್ಸ್ ಆದಮೇಲೆ ಟರ್ನ್ ಮಾಡ್ಕೊಳ್ಳಿ. ನೀಡಲ್ ಮೇಲೆ ದಾರ ಸುತ್ಕೊಂಡು ಫಸ್ಟ್ ಗ್ಯಾಪಿಗೆ ನೀಡಲ್ ಹಾಕಬೇಡಿ, ಸೆಕೆಂಡ್ ಗ್ಯಾಪ್ಗೆ ನೀಡಲ್ ಹಾಕಿ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಹೀಗೆ 5 ಆದಮೇಲೆ ಟರ್ನ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಫಸ್ಟ್ ಗ್ಯಾಪಲ್ಲಿ ನೀಡಲ್ ಹಾಕಬೇಡಿ, ಸೆಕೆಂಡ್ ಗ್ಯಾಪಲ್ಲಿ ನೀಡಲ್ ಹಾಕಿ ದಾರನ ತಗೊಂಡು ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು ಹೀಗೆ ಡಬಲ್ ಕ್ರೋಶೆ ಮಾಡ್ಕೊಂಡು ಹೋಗಬೇಕು. 8 ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. 2 3 4 5 6 7 8. ಸಿಂಗಲ್ not ಇರುವಲ್ಲಿಗೆ ಸಿಂಗಲ್ not ಮಾಡ್ಕೊಳ್ಳಿ. 2 ಚೈನ್, 2 ಸಿಂಗಲ್ not ತಿರುಗಿಸ್ಕೊಳ್ಳಿ. 3 chain, 1 2 3. ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಅಲ್ಲಿಗೆ ನೀಡಲ್ ಹಾಕಿ ಸಿಂಗಲ್ not ಮಾಡ್ಕೊಳ್ಳಿ. ಒಂದು ಪಿಕಾಟ್ ಆಯಿತು. ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಫಸ್ಟ್ ಹೋಲ್ಗೆ ನೀಡಲ್ ಹಾಕಿ ದಾರನ ತಗೊಂಡು ಒಂದು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. 3 ಚೈನ್, 1 2 3. ಈ ಗ್ಯಾಪಿಗೆ ನೀಡಲ್ ಹಾಕಿ ದಾರನ ತಗೊಂಡು ಒಂದು ಸಿಂಗಲ್ ಕ್ರೋಶೆ, ಒಂದು ಪಿಕಾಟ್ ಆಯಿತು. ಹೀಗೆ ಕೊನೆವರೆಗೂ ಹೀಗೆ ಮಾಡ್ಕೊಂಡು ಬನ್ನಿ. ಹೀಗೆ ಪಿಕಾಟ್ ಕಂಪ್ಲೀಟ್ ಮಾಡಿ. ಈಗ ನಾನು ಅದನ್ನ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಈಗ ಎಲ್ಲಿಗೆ ಬೇಕು ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೊಳ್ಳೋಣ. ಮತ್ತೊಮ್ಮೆ ಸಿಂಗಲ್ ಲಾಕ್ ಈ ಥರ ಬರುತ್ತೆ. ದಾರನ ಮೇಲೆ ಎಳ್ಕೊಂಡು ಬೀಡ ಹಾಕೋಬೇಕು. ಅಲ್ಲಿಂದ 4 chain, 1 2 3 4 5 single crochet ಆದಮೇಲೆ ಟರ್ನ್ ಮಾಡ್ಕೊಳ್ಳಿ. 3 4 5. ಅಲ್ಲಿಂದ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಈ ಗ್ಯಾಪಿನೊಳಗೆ ಹಾಕಬೇಡಿ, ನೆಕ್ಸ್ಟ್ ಗ್ಯಾಪಿಗೆ ನೀಡಲ್ ಹಾಕಿ ದಾರನ ತಗೊಂಡು ಸಿಂಗಲ್ ಡಬಲ್ ಕ್ರೋಶೆ, ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಡಬಲ್ ಕ್ರೋಶೆ ಮಾಡಿ. ಹೀಗೆ 8 ಡಬಲ್ ಕ್ರೋಶೆ ಮಾಡ್ಕೋಬೇಕು.
ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣಿಸುತ್ತೆ. ಅಲ್ಲಿ ನಂತರ 2 ಚೈನ್ ಎಕ್ಸ್ಟ್ರಾ ಹಾಕಿ ಕಟ್ ಮಾಡಿಕೊಂಡು ದಾರನ ಮೇಲೆ ಕೇಳ್ಕೊಳ್ಳಿ. ಈಗ ಕಂಪ್ಲೀಟ್ ಆಗಿದೆ. ಇದಕ್ಕೆ 130 ಎಳೆ ದಾರದಿಂದ ಕುಚ್ಚು ಕಟ್ಟಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ಈಗ ಎಲ್ಲ ಡಿಸೈನ್ ಕಂಪ್ಲೀಟ್ ಆದಮೇಲೆ ಕುಚ್ಚು ಹಾಕಿದ್ದೀನಿ. ಒಂದು 130 ಎಳೆ ದಾರ ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣಿಸುತ್ತೆ. ಇದಕ್ಕೆ ನೀವು ಬೇಕಾದರೆ ಇಂಥ ಜಾಗಕ್ಕೆ ಸ್ಟೋನ್ ಚೈನ್ ಅಥವಾ ಬಾಲ್ ಚೈನ್ ಸ್ಟಿಕ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ, ಹೇಗೆ ಬಂದಿದೆ ಅಂತ. ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಪೋರ್ಟ್ ಕೂಡ ಮಾಡಿ. Thank you, bye.